ಖಾಜಿ ಅಸಯ್ಯದ್ ಫಜಲ್ ಕೋಯಂ ಕೋಯಮ್ಮ ತಂಗಲ್ ಅಲ್ ಬುಖಾರಿ ಉಳ್ಳಾಲ ಸಹಿತ ದಕ್ಷಿಣ ಕನ್ನಡ ಜಿಲ್ಲೆಯ ನೂರಕ್ಕೂ ಅಧಿಕ ಮೊಹಲಗಳಲ್ಲಿ ಖಾಜಿಯಾಗಿ ಸೇವೆ ಸಲ್ಲಿಸಿದ ಖ್ಯಾತ ಧರ್ಮಗುರು ಕೂರತ್ ತಂಗಲ್ ಎಂದೇ ಹೆಸರುವಾಸಿಯಾಗಿದ್ದಂಥ ಖಾಜಿ ಅಸಯ್ಯದ್ ಫಜಲ್ ಕೋಯಮ್ಮ ತಂಗಲ್ ಅಲ್ ಬುಖಾರಿರವರು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕೇರಳದ ಕಣ್ಣೂರು ಜಿಲ್ಲೆಯ ಎಟ್ಟಿಕುಲಂ ಎಂಬಲ್ಲಿ ಜನಿಸಿದರು. ಶಿಕ್ಷಣ ಮತ್ತು ವೃತ್ತಿ ಜೀವನವನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಸಿದ ಅವರು ಶೈಕ್ಷಣಿಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಗಮನಾರ್ಹ ಸೇವೆ ಸಲ್ಲಿಸಿ ದೇಶ ವಿದೇಶಗಳಲ್ಲಿ ಅಪಾರ ಅಭಿಮಾನಿಗಳನ್ನು ಹೊಂದಿದ್ದರು. ಪ್ರತಿಷ್ಠಾ ಜಮಿಯತುಲ್ ಉಲೇಮಾ, ಸಾವಿರಾರು ವಿದ್ಯಾರ್ಥಿಗಳಿಗೆ ಬಹುಮತ ಶಿಕ್ಷಣ ನೀಡುವ ಜಾಮಿಯಾ ಸಹದ್ಯ, ತಮ್ಮ ತಂದೆಯರ ಸರ್ಮತ ಸ್ಥಾಪಿಸಲಾದಂತಹ ತಾಜುಲ್ ಉಲೇಮಾ ಎಜುಕೇಷನ್ ಸೆಂಟರ್ ಸೇರಿದಂತೆ ಹಲವಾರು ಸಂಘ ಸಂಸ್ಥೆಗಳ ಸಾರಥಿಯಾಗಿ ಸೇವೆ ಸಲ್ಲಿಸಿದ ತಂಗಳವರು ಸರ್ವಧರ್ಮ ಸೌಹಾರ್ದತೆಯ ಪ್ರಬಲ ಪ್ರತಿಪಾದಕರಾಗಿದ್ದರು. ಜಾತಿ ಮತ ಭೇದವಿಲ್ಲದೆ ಸರ್ವರು ಕೂಡ ಸಮಾನತೆಯಿಂದ ಕಾಣುತ್ತಿದ್ದು, ಸೌಹಾರ್ದ ಕೋಮು ಸೌಹಾರ್ದ ಸಾಮರಸ್ಯಕ್ಕಾಗಿ ಸದಾಕಾಲ ದುಡಿದಿದ್ದ ಮತ್ತು ಉಗ್ರವಾದ ಮತ್ತು ಸಮಾಜ ಕಂಟಕ ಕಂಟಕ ಸಮಾಜ ಕಂಟಕ ಶಕ್ತಿಗಳ ವಿರುದ್ಧ ಹೋರಾಡುತ್ತಿದ್ದ ಅವರು ಸರಳ ಜೀವನ ಮತ್ತು ಸಮಾಜ ಸೇವೆಯಿಂದ ಜನರಾಗಿದ್ದರು. ಖಾಜಿ ಅಸಯ್ಯದ್ ಫಜಲ್ ಕೋಯಮತ್ತಂಗಲ್ ಅಲ್ ಬುಖಾರಿ ರವರು ದಿನಾಂಕ ಎಂಟು ಏಳು ಇಪ್ಪತ್ತು ಇಪ್ಪತ್ನಾಲ್ಕು ನಿರ್ಧಾರ ಹೊಂದಿರುತ್ತಾರೆ. ಬಹುಶಃ ಇತ್ತು ಈಗಾಗಲೇ ನಾನು ಹೇಳಿದ್ದೆ, ಎಲ್ಲ ಬಹುಶಃ ನಮ್ಮ ಸಮಾಜಕ್ಕೆ ಬೇರೆ ಬೇರೆ ಆ, ವರ್ಗ, ಸಾಮಾಜಿಕರಲ್ಲಿ, ಧಾರ್ಮಿಕರಲ್ಲಿ, ಶೈಕ್ಷಣಿಕರಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಸೇವೆ ಕೊಟ್ಟ ಹಲವಾರು ಇರುವರು ಇವತ್ತು ನಮ್ಮನ್ನು ಇವತ್ತು ಅಗಲಿದ್ದಾರೆ. ಅವರ ಎಲ್ಲ ವ್ಯಕ್ತಿತ್ವ ನಮಗೆಲ್ಲ ಒಂದು ಮಾದರಿಯಾಗಿ ಅಂತ ಹೇಳಿಕೊಂಡು ನಾನು.